ನಮಸ್ಕಾರ. ಈ ವಿಶೇಷ ಸಂದರ್ಶನಕ್ಕೆ ನಿಮ್ಮೆಲ್ಲರ ಸ್ವಾಗತ. ನಮಗೆ ನಮ್ಮ ದೇಹ, ನಮ್ಮ ಆರೋಗ್ಯ ತುಂಬ ಮುಖ್ಯ. ಆರೋಗ್ಯ ಮುಖ್ಯ ಇರಬೇಕಂದ್ರೆ ನಾವು ಅದನ್ನು ಚೆನ್ನಾಗಿ ನೋಡ್ಕೊಬೇಕು. ಕೆಲವು ಸಮಯ ನಮಗೇನಾದರೂ ಆದರೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ. ಆ ಡಾಕ್ಟರ್ ನಮ್ಗೆ ಕೊಡೋ ಸಲಹೆಗಳು ನಮಗೆ ಉಪಯೋಗ ಆಗುತ್ತೆ. ಆ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ನಮಗೆ ಆಗುತ್ತೆ. ಕೆಲವು ಸಮಯ ನಮಗೆ ಮಂಡಿ ನೋವು ಆಗ್ಬೋದು, ಕೈ ಫ್ರ್ಯಾಕ್ಚರ್ ಆಗ್ಬೋದು. ಯಾವ ಡಾಕ್ಟರ್ ಹತ್ರ ಹೋಗ್ತೀವಿ? ನಾವು ಆರ್ಥೋ ಡಾಕ್ಟರ್ ಹತ್ರ ಹೋಗ್ತೀವಿ. ಇವತ್ತು ನಾವು ನಮ್ಮ ಸಂಭಾಷಣೆ ಮಾಡೋ ಡಾಕ್ಟರ್ ಒಂದು ಶೋಲ್ಡರ್, ಎಲ್ಬೋ, ಹಿಪ್ ಮತ್ತು ನೀ ಸ್ಪೆಷಲಿಸ್ಟ್ ಆಗಿದ್ದಾರೆ. Welcome to Doctor Siddique.
Thank you sir, nice meeting.
Welcome doctor, ನಮಸ್ಕಾರ.
ನಮಸ್ತೆ.
ಡಾಕ್ಟರ್ ಸಿದ್ದಿಕಿ ಬಂದು MS ortho, D ortho ಮತ್ತು ಹಲವಾರು ಫೆಲೋಶಿಪ್ಸ್ ಮಾಡಿದ್ದಾರೆ. ಇಟಲಿಯಲ್ಲಿ ಮಾಡಿದ್ದಾರೆ, ಫ್ರಾನ್ಸಲ್ಲಿ ಮಾಡಿದ್ದಾರೆ, ಇಂಡಿಯಾದಲ್ಲೂ ಹಲವಾರು ಕಡೆ ಮಾಡಿದ್ದಾರೆ. ಸೊ ಫೆಲೋಶಿಪ್ಪಲ್ಲಿ ನೀವು ತುಂಬ ಫೇಮಸ್ ಆಗಿದ್ದೀರಾ ಇವಾಗ. ಸೊ ಸ್ಪೆಷಲೈಸ್ ಡಾಕ್ಟರ್ ನೀವು ಬಂದು knee, shoulder, sports injury specialisation.
Sports injury
Doctor, first of all ಈ ಸ್ಪೋರ್ಟ್ಸ್ ಇಂಜರಿ ಅಂದರೆ ಏನು?
ಸರ್. ಸ್ಪೋರ್ಟ್ಸ್ ಇಂಜುರಿ ಅಂದರೆ ಯಾವುದೇ ಒಂದು ಸ್ಪೋರ್ಟ್ಸ್ ಆಡಬೇಕಾದ್ರೆ ಅಥವಾ ಎಕ್ಸಸೈಸ್ ಮಾಡಬೇಕಾದ್ರೆ ನಮ್ಮ ದೇಹದ ಅಂಗಾಂಶಗಳು ಅಥವಾ ಟಿಶ್ಯೂಸ್ನಲ್ಲಿ ಆಗುವ ಒಂದು ಹಾನಿ ಇದೆಯಲ್ಲ, ಅದನ್ನು ಸ್ಪೋರ್ಟ್ಸ್ ಇಂಜುರಿ ಅನ್ಬೋದು. ಹಾಗಂದ ಮಾತ್ರಕ್ಕೆ ಇದು ಬರೀ ಸ್ಪೋರ್ಟ್ಸ್ ಇಂಡಿವಿಜುವಲ್ಸ್ಗೆ ಮಾತ್ರ ಆಗುತ್ತೆ ಅಂತಲ್ಲ. ಉದಾಹರಣೆಗೆ ಫ್ಯಾಕ್ಟ್ರಿ ವರ್ಕರ್ಸಲ್ಲಿ ಟೆನ್ನಿಸ್ ಎಲ್ಬೋ ಆಗುತ್ತೆ, ಗಾರ್ಡನರ್ಸಲ್ಲಿ ಟೆಂಡಿನೈಟಿಸ್ ಆಗುತ್ತೆ, ಪೇಂಟಿಂಗ್ ವರ್ಕ್ ಮಾಡೋರಲ್ಲಿ ಶೋಲ್ಡರ್ ಪೇನ್ ಆಗುತ್ತೆ. ಅದೇ ರೀತಿ road traffic accident, motor vehicle, motor bike ಆಕ್ಸಿಡೆಂಟ್ಸಲ್ಲಿ ACL ligament tear ಇರುತ್ತೆ. ಸೊ ನನ್ನ ಪ್ರಕಾರ ಎಲ್ಲ ವರ್ಗದ ಜನನೂ ಸಹ ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ.
ಓಕೆ, ಮತ್ತು ನೀವು ಹೇಳ್ದಂಗೆ ಟೀಚರ್ಸು ಟೆನ್ನಿಸ್ ಎಲ್ಬೋ ಬರುತ್ತೆ, ಟೆನ್ನಿಸ್ ಆಡಲ್ಲ ಆದ್ರೂ ಟೆನ್ನಿಸ್ ಎಲ್ಬೋ ಅಂತ ಬರುತ್ತೆ ಅವ್ರಿಗೆ.
ಹೌದು, ಆದರೂ ವಿತೌಟ್ tennis
so ಹಲವಾರು ಪ್ರಾಬ್ಲಮ್ಸ್. ಡಾಕ್ಟರ್, ಸ್ಪೋರ್ಟ್ಸ್ ಇಂಜರಿ ಅಂತ ಹೇಳುವಾಗ ಇವಾಗ ನೀವು ಹೇಳ್ದಂಗೆ ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲೂ ಸ್ಪೋರ್ಟ್ಸ್ ಇಂಜರೀಸ್ ಆಗೋಕ್ಕೆ ಸಾಧ್ಯತೆ ಇದೆಯಾ?
ಡೆಫಿನೆಟ್ಲಿ ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲೂ ಸಹ ಆ್ಯಂಕಲ್ ಟ್ವಿಸ್ಟ್ ಆಗೋದು, ಸ್ಲಿಪ್ ಆಗುವಂಥದ್ದು ಮೆಟ್ಲು ಇಳಬೇಕಾದ್ರೆ, ಆ ಟೈಮಲ್ಲಿ ಸಹ ಹಾರ್ಡ್ ಲ್ಯಾಂಡಿಂಗ್ ಆದಾಗ ನಮ್ಮ ನೀ ಲಿಗಮೆಂಟ್ ಸಫರ್ ಆಗುತ್ತೆ ಸರ್.
ಓಕೆ, ಸೊ ನೀವು ಹೇಳಿದಂಗೆ ಡಾಕ್ಟರ್, ನೀವೊಂದು ಮಾತು ಹೇಳಿದ್ರಿ ACL ಅಂತ. ಸುಮಾರು ನಾವು ಹಲವಾರು ಕ್ರಿಕೆಟ್ ಪ್ಲೇಯರ್ಸಲ್ಲಿ ಕೇಳಿದ್ವಿ, ಸ್ಪೋರ್ಟ್ಸ್ ಪೀಪಲಲ್ಲಿ ಕೇಳಿದ್ವಿ ACL. ಈ ACL ಅಂದರೆ ಏನು ಡಾಕ್ಟರ್? ಎಲ್ಲಿ ಬರುತ್ತೆ ACL?
So ACL ಅನ್ನೋದು ಭಾಳ ಫೇಮಸ್ ಆದ ಲಿಗಮೆಂಟ್. ಇದು ನಮ್ಮ ಮೊಣಕಾಲಲ್ಲಿ ಅಥವಾ ನೀಯಲ್ಲಿ ಬರುತ್ತೆ. ಸೊ ಈ ನೀ ನಮ್ಮ ಮೊಣಕಾಲಿನ ಮಾಡೆಲ್ ಇದಂದರೆ, ಓಕೆ, ಈ ನಮ್ಮ ತೊಡೆ ಮೂಳೆ ಹಾಗೂ ಕಾಲಿನ ಮೂಳೆ ಮಧ್ಯದಲ್ಲಿ ಬರುವಂಥದ್ದು ನೀ ಜಾಯಿಂಟ್. ಸೊ ಇದರಲ್ಲಿ ನಮಗೆ ಮೇನ್ಲಿ ಟೂ ಲಿಗಮೆಂಟ್ಸ್ ಇರುತ್ತೆ ಜಾಯಿಂಟ್ ಒಳಗಡೆ. ಮುಂಭಾಗದಲ್ಲಿರುವುದನ್ನು ACL ಅಂತೀವಿ ಅಥವಾ ಆ್ಯಂಟೀರಿಯರ್ ಕ್ರೂಷಿಯೇಟ್ ಲಿಗಮೆಂಟ್ ಅಂತ ಹೇಳ್ತೀವಿ. ಬ್ಯಾಕಲ್ಲಿರೋದನ್ನ ಪೋಸ್ಟೀರಿಯರ್ ಕ್ರೂಷಿಯೇಟ್ ಲಿಗಮೆಂಟ್ ಅಂತೀವಿ. ಇದರ ಇಂಪಾರ್ಟೆಂಟ್ ಫಂಕ್ಷನ್ ಅಂದರೆ ನಮ್ಮ ಕಾಲಿನ ಮೂಳೆನ ಈ ರೀತಿಯಲ್ಲಿ ಮುಂದಕ್ಕೆ ಅದನ್ನು ಹೋಗಲಿಕ್ಕೆ ಅದು ಬಿಡೋದಿಲ್ಲ. ಇದೊಂಥರ ಸಂಪರ್ಕ ಇದ್ದಂಗೆ ನಮ್ಮ ಕಾಲು ಮೂಳೆ ಹಾಗೂ ತೊಡೆ ಮೂಳೆ ಮಧ್ಯದಲ್ಲಿ. ಅದೇ ರೀತಿಯಲ್ಲಿ ಸೈಡಲ್ಲಿ ಬದಿಗಳಲ್ಲಿ, ಇಬ್ಬದಿಗಳಲ್ಲೂ ಎರಡು ಲಿಗಮೆಂಟ್ ಇರುತ್ತೆ. ಒಳಭಾಗದಲ್ಲಿ MCL ಅಂತೀವಿ, ಹೊರಭಾಗದಲ್ಲಿ LCL ಅಂತೀವಿ. ಸೊ ಈ ಲಿಗಮೆಂಟ್ಸ್ ಇದ್ದಾಗ ಈ ಮಂಡಿಯನ್ನು ಸೈಡ್ ವೈಸ್ ಅದು ಸ್ಟೆಬಿಲಿಟಿ ಅಥವಾ ಸ್ಥಿರತೆಯನ್ನು ಕೊಡುತ್ತೆ. ಸೊ ಸ್ಥಿರತೆಯನ್ನು ಕೊಡುವಂಥ ಕಾರ್ಯ ಏನಿದೆ ಅದು ಮೇನ್ಲಿ ACL ಮಾಡುವಂಥದ್ದು ಜಾಯಿಂಟ್ ಒಳಗಡೆ.
ಓಕೆ, ಇವಾಗ ಡೇ ಟು ಡೇ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೆ ಈ ACL ಎಷ್ಟು ಇಂಪಾರ್ಟೆಂಟ್?
ಓಕೆ, ಸೊ ನಾರ್ಮಲಿ ಮಾತಾಡ್ತಾ ಇರ್ಬೇಕಾದ್ರೆ ನಮಗೆ ನಮ್ಮ ಮನೆಗಳಲ್ಲಿ ಸಮತಟ್ಟಾದ ಜಾಗದಲ್ಲಿ ನೇರವಾಗಿ ನಡಿಬೇಕಾದ್ರೆ ACLನ ಕೆಲಸ ಇಲ್ಲ. ಸೊ ACL ಇಲ್ಲದೇನೋ ಜನ ಖುಷಿಯಿಂದ ಇರ್ತಾರೆ, ಹರಿದಿದ್ರೂ ಸಹ ನಾರ್ಮಲಾಗಿ ನಾವು ನೇರವಾಗಿ ವಾಕ್ ಮಾಡ್ಬೋದು. ACL ಯಾವಾಗ ನಮ್ಗೆ ಬೇಕಾಗುತ್ತೆ ಅಂದರೆ ಮೆಟ್ಲಿಂದ ಇಳಿಬೇಕಾದ್ರೆ, ಇಳಿಜಾರಿಂದ ಇಳಿಬೇಕಾದ್ರೆ, ಈ ತಗ್ಗು ಬಗ್ಗಾದ ಜಾಗದಲ್ಲಿ ಓಡಾಡಬೇಕಾದ್ರೆ, ವಾಕಿಂಗ್ ಆನ್ ಅನ್ಈವನ್ ಸರ್ಫೇಸಸ್ ಅಂತೀವಿ. ಅಂದರೆ ಈಗ ಕಾಬಲ್ ಸ್ಟೋನ್ಸ್ ಇದೆ, ಅದ್ರ ಮೇಲೆ ನಾವು ಕಾಲಿಡಬೇಕಾದ್ರೆ ನಮಗೆ ACL ligament ಬೇಕಾಗುತ್ತೆ. ಅದೇ ರೀತಿಯಲ್ಲಿ ಸಡನ್ ಚೇಂಜ್ ಆಫ್ ಡೈರೆಕ್ಷನ್, ಈಗ ನಾವು ಕಾರಿಂದ ಇಳಿತೀವಿ, ಒಂದು ಕಾಲನ್ನ ಭೂಮಿ ಮೇಲಿಟ್ಟು ನಮ್ಮ ಬಾಡಿನ ಟ್ವಿಸ್ಟ್ ಮಾಡ್ತೀವಿ. ಸೊ ಆ ಟ್ವಿಸ್ಟಿಂಗ್ ಮೋಷನ್ಸ್ ಇದೆಯಲ್ಲ, ಹಾಗೆ ರನ್ನಿಂಗ್, ಜಾಗಿಂಗ್ ಹಾಗೂ ಜಂಪಿಂಗ್, ಈ ರೀತಿಯ ಆ್ಯಕ್ಟಿವಿಟೀಸ್ಗೆ ACL ligament ಬೇಕೇ ಬೇಕು. ACL ligament ಇಲ್ಲ ಅಂದರೆ ನಮ್ಮ ಜಾಯಿಂಟಲ್ಲಿ ಸ್ಥಿರತೆ ಇರೋಲ್ಲ, ನಮಗೆ ಜಾಯಿಂಟ್ ಬಿಟ್ಕೊಳ್ಳೋ ಹಾಗೆ ಅನಿಸುತ್ತೆ. So otherwise normal sedentary life, ನಾವು ಏನು ಮಾಡ್ತಿಲ್ಲ, house wife more than 40-50 years, ACL ಇಲ್ಲದೆ ಹೋದ್ರೂ we can just manage it.
ಇವಾಗ ACLಗೆ ಡ್ಯಾಮೇಜ್ ಆಗಿದೆ ಅಂತ ಈಗ ಗೊತ್ತಾಗುತ್ತೆ ಡಾಕ್ಟರ್? ಇವಾಗ ನೀವು ಹೇಳಿದ್ರಿ ACL functions ಇವಾಗ ಯಾರೋ ಜಾಸ್ತಿ ಕೆಲಸ ಮಾಡ್ತಾ ಇಲ್ಲ ಅವ್ರಿಗೆ ಅಷ್ಟು ಇದು ಎಫೆಕ್ಟ್ ಆಗಲ್ಲ ಅಂತ. ACL tear ಆಗಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಅವ್ರಿಗೆ?
So usually it's kind of sports injury. ಈಗ ಸ್ಪೋರ್ಟ್ಸಲ್ಲೇ ತೊಗೊಳ್ಳೋಣ ನಾವು. ಈಗ ಸ್ಪೋರ್ಟ್ಸ್ ಹೋಗ್ಬೇಕಾದ್ರೆ ನಮಗೆ we can hear a pop sound. So first knee ಒಳಗಡೆ ಸೌಂಡ್ ಕೇಳುತ್ತೆ ನಮಗೆ. ಅದಾದಮೇಲೆ ಸ್ವೆಲ್ಲಿಂಗ್ ಇಮಿಡಿಯೇಟ್ ಬಂದ್ಬಿಡುತ್ತೆ. Within 10-15 minutes knee joint swelling ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. So that swelling will go down, I think one ವೀಕಲ್ಲೆಲ್ಲ ಅದು ಕಡಿಮೆ ಆಗುತ್ತೆ. ಬಟ್ ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು. You have to meet a proper consultant in orthopedics or sports medicine, so that ಅವರು ಡಯಾಗ್ನೋಸ್ ಅದನ್ನ ಎಕ್ಸಾಮಿನೇಷನ್ಸ್ ಇರುತ್ತೆ, ಇನ್ವೆಸ್ಟಿಗೇಷನ್ಸ್ ಇರುತ್ತೆ. ಫಸ್ಟ್ ನಾರ್ಮಲಿ ಎಕ್ಸ್ರೇ ತೊಗೋತೀವಿ. ಎಕ್ಸ್ರೇಲಿ ಏನಿಲ್ಲ ಅಂದರೆ will advise MRI scan ತೊಗೊಳ್ತೀವಿ. MRIಲೆಲ್ಲ ನಮಗೆ ಕರೆಕ್ಟಾಗಿ ಅದು ಏನಿದೆ, ಯಾವ ಲಿಗಮೆಂಟ್ ಹೋಗಿದೆ ಅಂತ, ನಾನು ಹೇಳ್ದಂಗೆ 4 ಲಿಗಮೆಂಟ್ ಇರುತ್ತೆ, ಅದು ಯಾವ ಲಿಗಮೆಂಟ್ ಹೋಗಿದೆ ಅಂದರೆ ಅದ್ರ ಪ್ರಕಾರ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ.
ಓಕೆ, ಇವಾಗ ಈ ACLಗೆ ಟ್ರೀಟ್ಮೆಂಟ್ಸ್ ಏನಿದೆ? ACL reconstruction construction ಇದೆಯಾ?
ಎಸ್, ACL reconstruction ಅನ್ನುವಂಥದ್ದು ಒಂದು key hole surgery. Small cuts ಮಾಡ್ತೀವಿ, ಒಂದೊಂದು ಸೆಂಟಿಮೀಟರ್ದು ದುರ್ಬೀನ್ ಒಳಗಡೆ ಹಾಕ್ತೀವಿ, ದುರ್ಬೀನಿಂದ ನೋಡಿಕೊಂಡು ಟೆಲಿಸ್ಕೋಪಿಕ್ ಸರ್ಜರಿ ಅಂತೀವಿ. ಈಗ ನಮ್ಮ ಬಾಡಿಯಲ್ಲಿ ಸ್ಪೇರ್ ಲಿಗಮೆಂಟ್ಸ್ ಇಲ್ಲ. ಲೈಕ್ ನಮ್ಮ ಗಾಡೀಲಿ ಸ್ಪೇರ್ ವೆಹಿಕಲ್ ವೀಲ್ ಇರುತ್ತೆ, ಬಟ್ ನಮ್ಮ ಬಾಡಿಲಿ ಸ್ಪೇರ್ ಲಿಗಮೆಂಟ್ಸ್ ಇಲ್ಲ. ಇರೋದು ದೇವ್ರು ಕೊಟ್ಟಿರೋದು ಒಂದೇ ಒಂದು ಲಿಗಮೆಂಟ್. ಸೊ ಈಗ ಅದನ್ನು ನಾವು ಏನು ಮಾಡಬೇಕಂದ್ರೆ, ನಾವು ಲಿಗಮೆಂಟ್ ಬದಲು ನಾವು ಟೆಂಡನ್ಸ್ ಅಂತ ಹೇಳ್ತೀವಿ. ಸೊ ಲಿಗಮೆಂಟ್ is ಅಸ್ಥಿರಜ್ಜು, ಇನ್ನೊಂದು ಬರುವಂಥದ್ದು ಮಾಂಸನ ಮೂಳೆಗೆ ಕನೆಕ್ಟ್ ಮಾಡುವ ಟೆಂಡನ್ ಅಂತಿದೆ. There are different types of sources. ಒಂದು ನಾವು ಹೇಳ್ದಂಗೆ ಇಲ್ಲಿ ನೋಡಿದಾಗ ಕ್ವಾಡ್ರಿಸೆಪ್ಸ್ ಟೆಂಡನ್ ಅಂತ ಹೇಳ್ತೀವಿ. ಈ ಮಂಡಿ ಚಿಪ್ ಇದೆಯಲ್ಲ, ಇದ್ರ ಮೇಲೆ ಬರುವಂಥದ್ದು ಕ್ವಾಡ್ರಿಸೆಪ್ಸ್ ಟೆಂಡನ್, ಇದನ್ನ ಹಾರ್ವೆಸ್ಟ್ ಮಾಡ್ಬೋದು. ಅಥವಾ ಈ ಅದ್ರ ಕೆಳಗಡೆ ಬರುವಂಥದ್ದು ಪಟೇಲಾ ಟೆಂಡನ್, ಇದನ್ನು ಹಾರ್ವೆಸ್ಟ್ ಮಾಡ್ಬೋದು. ಅಥವಾ ಇಲ್ಲಿ ಕೆಳಗಡೆ ಮೂರು ಟೆಂಡನ್ ಹ್ಯಾಮ್ಸ್ಟ್ರಿಂಗ್ಸ್ ಅಂತ ಇರ್ತವೆ, ಸೆಮಿ ಟೆಂಡಿನೋಸಿಸ್ ಅಂತ, ಸೆಮಿ ಗ್ರಾಸಿಲಿಸ್ ಅಂತ ಇರುತ್ತೆ, ಅದನ್ನು ಹಾರ್ವೆಸ್ಟ್ ಮಾಡ್ಬೋದು. ಅಥವಾ ಪೆರೋನಿಯಸ್ ಕಾಲಲ್ಲಿ ಬರುತ್ತೆ. ಸೊ ಆಪ್ಷನ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಆ ಟೆಂಡನ್ಸ್ನ ಹಾರ್ವೆಸ್ಟ್ ಮಾಡಿ ಕೀ ಹೋಲ್ ಸರ್ಜರಿ ಮುಖಾಂತರ ಟನಲ್ ಮಾಡಿಬಿಟ್ಟು ಅದನ್ನ ನಾವು ಒಳಗಡೆ ಅದನ್ನು Supply ಮಾಡಿ ಅದು that will become ligament. So ligamentization process of tendon ಅಂತೀವಿ. That will take around 3, 4, 5 months. So it will take is a long process actually.
Okay, ಇಲ್ಲಿ ಕೊಡಗಲ್ಲಿ ನೀವು ಮಾಡ್ತೀರಾ ಈ surgery?
Definitely sir, we are doing it.
okay. ಮತ್ತು ಡಾಕ್ಟರ್, ಈ ಸರ್ಜರಿ ಬಂದು ಕಾಂಪ್ಲಿಕೇಟೆಡ್ ಸರ್ಜರಿಯಾ?
ಸಿ, ಕಾಂಪ್ಲಿಕೇಟೆಡ್ ಯಾವಾಗ ಆಗುತ್ತೆ ಅನ್ನೋದನ್ನ ನಾವು ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡಬೇಕು. ಈಗ if you are a sedentary worker, you don't need surgery. Female workers, 50, 60 years, ನಿಮಗೆ ACL tear ಇದ್ರೂ will not advise. Physiotherapy exercises, hamstring strengthening exercises, quadricep strengthening exercises ಹೇಳ್ಕೊಡ್ತೇವೆ. ಯಾವಾಗ ಈಗ usually we have sports academies and coaches and clubs, okay? So ಇದರ ಬೇಸಿಕ್ ಸ್ಟ್ರಕ್ಚರ್ ಏನಿರುತ್ತೆ ಅಂದರೆ, ಪ್ಲೇಯರ್ಸ್ ಇರ್ತಾರೆ, ಸಪೋರ್ಟಿಂಗ್ ಸ್ಟಾಫ್ ಇರುತ್ತೆ. ಸಪೋರ್ಟಿಂಗ್ ಸ್ಟಾಫಲ್ಲಿ basically coach and physios, okay? Sometimes ಏನಾಗುತ್ತೆ, they will manage all the minor injuries. ಸಣ್ಣ ಪುಟ್ಟ ಸ್ವೆಲ್ಲಿಂಗ್ ನೀ ಮಂಡಿಯಲ್ಲಿ ಆದಾಗ ಎಲ್ಲ ಅವರು ಮ್ಯಾನೇಜ್ ಮಾಡ್ತಾರೆ. ಯಾವಾಗ ಕಾಂಪ್ಲಿಕೇಟ್ ಆಗುತ್ತೆ? When they miss something severe injury. ಅದನ್ನು ಅವ್ರು ಹೇಳ್ದೇನೆ the patient, they advise players to go back to the sports. ಆಗ ಆಡಬೇಕಾದ್ರೆ ACL tear ಇತ್ತು, they miss it ಅಂದ್ಕೊಳ್ಳಿ. ಸೊ ACL tear ಇದ್ದಾಗ ನಾನು ಆವಾಗಲೇ ಹೇಳಿದಾಗೆ ಇದು ACL ಅಂದರೆ ಅಲ್ಲಿ ಜೊತೆಗೆ ACL, PCL ಜೊತೆಗೆ ಇಲ್ಲಿ ನಮ್ಮ ಜಾಯಿಂಟ್ ಒಳಗಡೆ ಕುಷನ್ ಇರುತ್ತೆ, that is called meniscus. So the next stage would be a first ACL cut ಆಗಿದ್ರೆ, this is here, ಇದು ACL cut ಆಗಿದೆ ಇದರಲ್ಲಿ, ಓಕೆ. ಸೊ ಈ ಜಾಯಿಂಟ್ ನೋಡಿದ್ರೆ ನೀವು ಹಿಂದೆ ಮುಂದೆ ಚೆನ್ನಾಗಿ ಈ ಥರ ಮೂವ್ಮೆಂಟ್ ಆಗುತ್ತೆ, ಸ್ಟೆಬಿಲಿಟಿ ಇರೋದಿಲ್ಲ. ಸೊ ಆವಾಗ ಏನಾಗುತ್ತೆ ಅಂದರೆ ಈ ಕುಷನ್ ಮೆನಿಸ್ಕಸ್ ಸಹ ಹರಿದೋಗುತ್ತೆ. ಸೊ ಫಸ್ಟ್ ಟೈಮಲ್ಲಿ if you do ACL surgery only, the results are best. Meniscus ಸಹ ಉಂಟು ಜೊತೆಲಿದ್ದ ನೆಕ್ಸ್ಟ್ ಟೈಮಲ್ಲಿ ಆದಾಗ the results will come down. So ACL ಸರ್ಜರೀಸಲ್ಲಿ ನಮಗೆ I think 68 to 70% ಅವರು ಸೇಮ್ ಲೆವೆಲ್ ಆಫ್ the ಸ್ಪೋರ್ಟ್ಸ್ಗೆ ಹೋಗ್ಬೋದು. ಇನ್ ಟೈಮ್ಲಿ ಇಂಟರ್ವೆನ್ಷನ್ ಮೆಡಿಕಲಿ ಮಾಡಿದ್ರೆ. ಸೇಮ್ ಈಗ ನ್ಯಾಷನಲ್ ಲೆವೆಲಲ್ಲಿ ಆಡ್ತಾ ಇದ್ರೆ he can go back to the national level again. 15% of the times they will go back to one level down. ಹಂಗಂದ್ರೆ ಈಗ ಸ್ಟೇಟ್ ಲೆವೆಲ್ ಅನ್ನೋನು ಆ ಲೆವೆಲಲ್ಲಿ ಕಾಂಪಿಟೇಟಿವ್ ಇರಲ್ಲ, he'll go back to the state level. ಇನ್ನು 10 to 15% of the people, they will never be able to play again.
ಹ್ಞೂ ಹ್ಞೂ
So ಅದಕ್ಕೆ ನಮ್ಮ ಇದು ಇಂಟರ್ವ್ಯೂನ ಮೈನ್ ಇಂಟೆನ್ಷನ್ ಏನಂದರೆ, we have to identify first, identify the problem. The treatment is, it will take its own path. First we should know how. ಅಂದರೆ ಓವರ್ the phone ಮಾತಾಡ್ಕೋತಾರೆ, but they have to send the patient to the doctors actually.
Okay doctor, ಇವಾಗ for example, let's say a person gym ಮಾಡ್ತಾ ಇದ್ದಾರೆ, ಅವ್ರಿಗೆ ಈ ಥರ ACL ಆಗಿದೆ. ಸೊ ಅವ್ರು ಬಂದು ನಿಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಳ್ತಾರೆ. Can he hit back the gym?
Definitely. Gym ಅಂದರೆ knee lower body exercises, they can do it.
So without issues?
Yeah, because we have a very good grafts nowadays. Choice of grafts is very good ಅಲ್ಲ.
Okay.
So ಹಾಗಾಗ್ಬಿಟ್ಟು they can go back to the sports again.
Okay, ಇವಾಗ ಡಾಕ್ಟರ್, ನೀವು ಹೇಳಿದ್ರಿ ACL tear ಆದರೆ you have meniscus, ಅದು ಡ್ಯಾಮೇಜ್ ಆಗುತ್ತೆ. ಬೇರೆ ಏನಾದರೂ ಭಾಗಗಳು ಡ್ಯಾಮೇಜ್ ಆಗುತ್ತೆ?
ಅದೇ ಈಗ ಒಂದು ACL damage ಆದಾಗ MCL ಅಂತ ಇರುತ್ತೆ, ಅದನ್ನು ಡ್ಯಾಮೇಜ್ ಆಗ್ಬೋದು. ಜೊತೆಗೆ ಏನಾಗುತ್ತೆ, ಇಲ್ಲಿ ನಮ್ಮಲ್ಲಿ ಜಾಯಿಂಟ್ ಒಳಗಡೆ ಕೋಟಿಂಗ್ ಇರುತ್ತೆ. ಜಸ್ಟ್ ನಮ್ಮ ಗೋಡೆಗಳಲ್ಲಿ ಇಟ್ಟಿಗೆ ಮೇಲೆ ಹಿಂಗೆ ಸಿಮೆಂಟ್ ಇರುತ್ತೋ, ಜಾಯಿಂಟ್ ಒಳಗಡೆ ಕಾರ್ಟಿಲೇಜ್ ಕೋಟಿಂಗ್ ಇರುತ್ತೆ. Cartilage also get damage. So we have seen so young chaps coming with cartilage injury, meniscal injury, because of ACL was not treated. ACL ಕರೆಕ್ಟಾಗಿ ಟ್ರೀಟ್ ಆಗದೇ ಇದ್ದಿದ್ದರಿಂದ it's like a circle. So it's going on hitting other structures also. So ನಮ್ಮ ಇಂಟೆನ್ಷನ್ ಏನಂದರೆ, ಆಸ್ ಸೂನ್ ಆಸ್ ನಾವು ACLನ ಐಡೆಂಟಿಫೈ ಮಾಡಿದೆ ಸ್ಪೋರ್ಟ್ಸ್ ಪರ್ಸನಲ್ಲಿ, if you address it, so ಬೇರೆ ಸ್ಟ್ರಕ್ಚರ್ಸ್ ಏನು ಟಿಶ್ಯೂಸ್ ಏನಿದೆ ಅದು ಡ್ಯಾಮೇಜ್ ಆಗೋದನ್ನ we can prevent it.
Okay doctor, ಈ ACL prevent ಮಾಡೋದು, ಈ ಲಿಗಮೆಂಟ್ ಟೇರ್ಸ್ ಪ್ರಿವೆಂಟ್ ಏನೇನು ಮಾಡಬೇಕು ಪ್ರಿವೆಂಟ್ ಮಾಡಲಿಕ್ಕೆ?
So usually sports injury prevent ಮಾಡಬೇಕಂದ್ರೆ ಯೂಶ್ವಲಿ ನಮ್ಗೆ ಗೊತ್ತಿರೋ ಹಾಗೆ warm ups are very important. At least minimum 3 minutes or 5 minutes, maximum 10 minutes. Warm ups ಅಂದರೆ lunges, squats, okay, brisk walking, ಇದೆಲ್ಲ ನಾವು ನೋಡ್ಬೋದು. ನಮ್ಮ cricket players are playing football before cricket match.
ಹೌದು ಹೌದು.
<laughs> That is kind of a warm up. Okay, so warm up is important, minimum 3 to 5 minutes. ಅದಾದಮೇಲೆ ಕೂಲ್ ಡೌನ್ ಅಂತಿರುತ್ತೆ, walking it's a cool down, then stretches. ಈ ತ್ರೀ ಕಾಂಪೋನೆಂಟ್ಸ್ ಏನಿದೆ so which are rich in calcium actually.
Okay, bone health, when we talk about bone health, ನಾವು ಯಾವ ಥರ ಚೆಕಪ್ಸ್ ಮಾಡಬೇಕು ಬೋನ್ ಹೆಲ್ತ್ ಚೆಕ್ ಮಾಡೋಕ್ಕೆ? ಇವಾಗ ಫಾರ್ ಎಕ್ಸಾಂಪಲ್ ನಾವು 6 months once doctors suggest ಮಾಡ್ತಾರೆ ಕಾರ್ಡಿಯೋ ಚೆಕ್ ಮಾಡೋಕ್ಕೆ, ಒಂದು ECG ಮಾಡ್ಕೊಳ್ಳಿ ಅಂತ.
ಹೌದು.
ಇವಾಗ ನಮ್ಮ ಬೋನ್ ಹೆಲ್ತ್ ಚೆಕ್ ಮಾಡೋಕ್ಕೆ ಏನು ಮಾಡೋದು ಡಾಕ್ಟರ್?
ಬೋನ್ ಹೆಲ್ತ್ ಅಂತ ಹೇಳಿದ್ರೆ ಯೂಶ್ವಲಿ 45+ ಫೀಮೇಲ್ಸ್ ಅಲ್ಲಿ ಎಸ್ಪೆಷಲಿ ಅವ್ರ ಕನ್ಸರ್ನ್ ತೊಗೋಬೇಕಂದ್ರೆ ಪೋಸ್ಟ್ ಮೆನೋಪೌಸ್. ಸೊ ಅವರಿಗೆ ಬೇಕಾದರೆ ಡ್ಯುಯಲ್ ಎನರ್ಜಿ ಎಕ್ಸ್ರೇ ಅಂತಿರುತ್ತೆ, ಡೆಕ್ಸಾ ಎಕ್ಸ್ರೇಸ್ ಮಾಡಿಸ್ಕೋಬೋದು. ಬೋನ್ ಮಿನರಲ್ ಡೆನ್ಸಿಟಿ ನೋಡಲಿಕ್ಕೆ ಹಿಪ್ಪಲ್ಲಿ ನೋಡ್ತೀವಿ, ರಿಸ್ಟಲ್ಲಿ ನೋಡ್ತೀವಿ, ವರ್ಟೆಬ್ರದಲ್ಲಿ ನೋಡ್ತೀವಿ. So if it is coming down, then some kind of special medicines, injections or hormones ಇರುತ್ತೆ, ಅದನ್ನು ತೊಗೊಂಡು, because any trivial fall, slip and they land on their hand, they'll fracture their hands. So ಅದನ್ನೆಲ್ಲ ಪ್ರಿವೆಂಟ್ ಮಾಡಬೇಕಂದ್ರೆ we have various investigations. So ಅದನ್ನು ಮಾಡ್ಕೊಂಬಿಟ್ರೆ ಬೆಟರ್ ಅನ್ಸುತ್ತೆ ಸರ್.
ಓಕೆ ಡಾಕ್ಟರ್, ಇವಾಗ ಸ್ಪೋರ್ಟ್ಸ್ ಇಂಜುರೀಸ್ ನೀವು ಹೇಳ್ದಂಗೆ ಅದು ALC ಆಗಿದೆ. ಫಸ್ಟ್ ಏಡ್ ಏನು ಮಾಡಬೇಕು ಇವಾಗ ಡಾಕ್ಟರ್ ಹತ್ರ ಕರ್ಕೊಂಬರೋಕ್ಕೆ ಮುಂಚೆ?
ಸೊ ಓಕೆ, ಸೊ ಎಸ್, ಈಗ ಫಸ್ಟ್ ಏಡ್ ಮಾಡಬೇಕಾಗಿರೋದು ಕೋಚಸ್ ಆ್ಯಂಡ್ ಅಥವಾ ಮನೇಲಿ ಯಾರು ಇರ್ತಾರೆ ಅವರನ್ನೇ. ಸೊ ಫಸ್ಟ್ ಏಡ್ ಅಂದರೆ you can just put some ice pack 5 to 10 minutes. ಆ ಸ್ವೆಲ್ಲಿಂಗ್ ಇರೋ ಕಡೆ 5ರಿಂದ 10 ನಿಮಿಷ ಇಡ್ರಿ, ಮತ್ತೊಂದು 2 ಅವರ್ಸ್ ಗ್ಯಾಪ್ ಕೊಡಿರಿ, ಪುನಃ ಒಂದು 10 ನಿಮಿಷ ಇಡ್ರಿ. ಸಿ that pain ಕಡಿಮೆ ಆಗುತ್ತೋ ಇಲ್ವೋ ನೋಡಿರಿ. ಅಥವಾ some splints like knee braces ಹಾಕ್ಕೋಬೋದು. So we don't know exactly until there is the doctor ಅಂದರೆ ಎಕ್ಸ್ರೇ ಮಾಡೋದು ಅಥವಾ MRI ಮಾಡೋದು. ಎಕ್ಸ್ರೇ ಮಾಡಿ ಅಟ್ಲೀಸ್ಟ್ ಎಕ್ಸಾಮಿನೇಷನ್ ಮಾಡಿದಾಗಲೇ ನಮ್ಗೆ ಗೊತ್ತಾಗುವಂಥದ್ದು. ಅಲ್ಲಿ ತನಕ ಏನು ಹೋಗಿದೆ ಅಂತ ಗೊತ್ತಿಲ್ಲ. ACL ಹೋಗಿದೆಯಾ, ಫ್ರ್ಯಾಕ್ಚರ್ ಹೋಗಿದೆಯಾ, MCL ಹೋಗಿದೆಯಾ, PCL ಹೋಗಿದೆಯಾ, we don't know. So ಅಲ್ಲಿ ತನಕ ಏನು ಬೇಸಿಕ್ ಇದೆ, ನೀ ಬ್ರೇಸ್ ಹಾಕ್ಬಿಟ್ಟು ಅಥವಾ ಸ್ಪ್ಲಿಂಟ್ಸ್ ಹಾಕ್ಬಿಟ್ಟು ಐಸ್ ಪ್ಯಾಕೆಟ್ ಬಿಟ್ಟು ಕರ್ಕೊಂಬಂದ್ರೆ ಸಾಕು.
ಓಕೆ, ಒಂದು ಚಿಕ್ಕ ಬ್ರೇಕ್ ತಗೊಳ್ಳುವ, ಬ್ರೇಕ್ ನಂತರ ಚರ್ಚೆ ಮುಂದುವರಿಸುವ.
Happy Career Services, Mangalore. Admissions: MBBS, MS, MD, BDS, MDS, BAMS, MD, MS, Nursing BSc or MSc, Engineering, BE or MCA, MBA, Paramedical Diploma and BSc Allied Science, Pharmacy, MBBS in Netherlands, Nepal, Georgia, Russia and Mauritius. Mobile 7676585604 or 8970138091. Happy Career Services, Mangalore. Alumbu Native Mushrooms.
ನಿಮಗೆ ಗೊತ್ತೇ, ಅಣಬೆಯು ಪೌಷ್ಟಿಕ ಆಹಾರ, ಔಷಧಿ ಮಾತ್ರವಲ್ಲ, ವಿಟಮಿನ್ಗಳ ಭಂಡಾರ. Vitamin B1, B2, B9, B12, vitamin C ಮತ್ತು ವಿಟಮಿನ್ D2 ಸಮೃದ್ಧವಾದ, ಕೊಲೆಸ್ಟ್ರಾಲ್ ಇಲ್ಲದ, ಫೈಬರ್ ಮತ್ತು ಖನಿಜಾಂಶ ಸಮೃದ್ಧವಾಗಿರುವ ಅಣಬೆ ನಿಮ್ಮ ಊಟದಲ್ಲಿರಲಿ. ಆರೋಗ್ಯ ಭಾಗ್ಯ ನೀಡಿ ನಿಮ್ಮ ಆಯುಷ್ಯ ವೃದ್ಧಿಸುವ ಎಕ್ಸಾಟಿಕ್ ಅಣಬೆ. ಮಡಿಕೇರಿಯ ಪರಿಸರದಲ್ಲೇ ತ್ಯಾಗ ಮತ್ತು ಪ್ರೀತಿಯಿಂದ ಬೆಳೆಸಲಾಗಿರುವ ಆರೋಗ್ಯವರ್ಧಕ ಅಣಬೆ. ಆಹ್ಲಾದಕರ ಸುವಾಸನೆ, ಮಾಂಸಲ ಭರಿತ ಚರ್ಮ, ಐಷಾರಾಮಿ ಭೋಜನಕ್ಕೆ ಖ್ಯಾತವಾಗಿರುವ ಕಿಂಗ್ ಟ್ರಂಪೆಟ್ ಅಣಬೆಗಳು ನಮ್ಮಲ್ಲಿ ಲಭ್ಯ.
Alumbu Native Mushrooms, Block number 11, above Jawahar Building, first floor, main road, Madikeri.
ಸಮೃದ್ಧ ಪೊಟ್ಯಾಷಿಯಂ ಹೊಂದಿರುವ ಅಣಬೆ ಕನಿಷ್ಠ ಸೋಡಿಯಂ, ಉಪ್ಪಿನ ಸಮತೋಲನ ಕಾಪಾಡುವುದಲ್ಲದೆ ರಕ್ತ ಪರಿಚಲನೆಗೆ, ಜೀರ್ಣಕ್ರಿಯೆಗೆ, ಕ್ಯಾನ್ಸರ್ ತಡೆಗೆ ಸಹಕಾರಿ ಎಂದು ವೈದ್ಯ ವಿಜ್ಞಾನ ಹೇಳುತ್ತದೆ. ಹಾಗಾದರೆ ನಿಮ್ಮ ಆಹಾರದಲ್ಲಿ ಅಣಬೆಯನ್ನು ಇಂದೇ ಸೇರಿಸಿಕೊಳ್ಳಿ. ಗ್ರಾಹಕರೇ ಗಮನಿಸಿ, ಉನ್ನತ ತಂತ್ರಜ್ಞಾನ ಮತ್ತು ಗುಣಮಟ್ಟದ ಹಿನ್ನೆಲೆಯಲ್ಲಿ ಅಣಬೆ ಬೆಲೆ ದುಬಾರಿಯಾದರೂ ನಿಮ್ಮ ಆಯುರಾರೋಗ್ಯಕ್ಕೆ ರಾಮಬಾಣ. ನಮ್ಮಲ್ಲಿ ಯಾವುದೇ ಮಾರಾಟ ಮಳಿಗೆ ಇಲ್ಲ. ಗ್ರಾಹಕರು ಫೋನ್ ಮಾಡಿ ಮಾಹಿತಿ ನೀಡಿದರೆ ಪೂರೈಸಲಾಗುತ್ತದೆ.
Alumbu Native Mushrooms, Block number 11, above Jawahar Building, first floor, main road, Madikeri. Proprietor Nagashree Gowda.
Welcome back. ನೀವು ನೋಡ್ತಾ ಇದ್ದೀರಾ ಒಂದು ವಿಶೇಷ ಸಂದೇಶನ ಡಾಕ್ಟರ್ ಸಿದ್ದಿಕಿ ಜೊತೆ. ಸೊ ನಾವು ಡಾಕ್ಟರ್, ನಾವು ACL ಬಗ್ಗೆ ಹಲವಾರು ವಿಷಯಗಳು ಮಾತಾಡಿದ್ವಿ. ಇವಾಗ ಈ ACL injuries ಆ ಮೆಕ್ಯಾನಿಸಮ್ ಎಕ್ಸ್ಪ್ಲೈನ್ ಮಾಡೋಕ್ಕಾಗುತ್ತಾ?
ಡೆಫಿನೆಟ್ಲಿ.
ಯಾವ ಥರ ಆಗುತ್ತೆ?
ಸಿ, ಇಂಜುರಿ ಪ್ರಿವೆನ್ಷನ್ ಮಾಡೋದು ನಮ್ಮ ಮೋಟು. ಸೊ ಇಂಜುರಿ ಪ್ರಿವೆನ್ಷನ್ ಮಾಡಲಿಕ್ಕೆ ಇಂಜುರಿ ಮೆಕ್ಯಾನಿಸಮ್ನ ನಾವು ಅಂಡರ್ಸ್ಟ್ಯಾಂಡ್ ಮಾಡಿದ್ರೆ that is better. So it's link to the common people. ACL ಅನ್ನೋ ಟಿಯರ್ ಏನಾಗುತ್ತೆ, ಎರಡು ಸಿಚುವೇಶನ್ಸಲ್ಲಿ ಆಗುತ್ತೆ. ಒಂದು ಹೈಪರ್ ಎಕ್ಸ್ಟೆನ್ಷನ್ ಇಂಜುರಿ ಅಂತೀವಿ. ಹೈಪರ್ ಎಕ್ಸ್ಟೆನ್ಷನ್ ಅಂದರೆ ನಮ್ಮ ಕಾಲು ನೇರಕ್ಕಿಂತ ತುಂಬ ನೇರ ಆಗ್ಬಿಡುತ್ತೆ ಉಲ್ಟಾ ಡೈರೆಕ್ಷನಲ್ಲಿ. ಓಕೆ, ಸೊ ಈ ಹೈಪರ್ ಎಕ್ಸ್ಟೆನ್ಷನ್ ಇಂಜುರಿಲಿ ನಮ್ಮ ACL tear ಆಗುತ್ತೆ. ಎರಡನೇದಾಗಿ ಬಂದ್ಬಿಟ್ಟು ವಾಲ್ಗಸ್ ಇಂಜುರಿ ಅಂತ. ನಮ್ಮ ನಾರ್ಮಲಿ ನಮ್ಮ ಅಲೈನ್ಮೆಂಟ್ ನೋಡಿದ್ರೆ ಲೆಗ್ಗಲ್ಲಿ ಒಂದು 3 ಡಿಗ್ರೀಸ್ ಔಟ್ವರ್ಡ್ಸ್ ಇರುತ್ತೆ ಮಂಡಿಯಲ್ಲಿ. ಸೊ ಔಟ್ವರ್ಡ್ಸ್ ಆ್ಯಂಗಲ್ ಇರುತ್ತೆ. ಕೆಲವೊಬ್ಬರಿಗೆ ಎಸ್ಪೆಷಲಿ ಅಡೋಲಸೆಂಟ್ ಫೀಮೇಲ್ಸ್ ಏನಿದಾರಲ್ಲ ಅವರಲ್ಲಿ ACL tear ಜಾಸ್ತಿ ಕಂಪೇರ್ ಟು ಮೇಲ್ಸ್. ಯಾಕಂದರೆ ಅವ್ರದ್ದು ಆ್ಯಂಗಲ್ ಇದೆಯಲ್ಲ ನೀಯಲ್ಲಿ, that is more 10 degrees, 5 to 10 degrees ಇರುತ್ತೆ. ಸೊ ವಾಲ್ಗಸ್ ಆ್ಯಂಗಲ್ ಅಂದರೆ ಇದನ್ನ suppose this is our knee, ಇದು ವಾಲ್ಗಸ್, ಇದು ಹೊರಭಾಗದಲ್ಲಿ ಹಿಂಗಿರುತ್ತೆ. ಸೊ ವಾಲ್ಗಸ್ ಆ್ಯಂಗಲಲ್ಲಿ ಅವ್ರು ಸ್ಪೋರ್ಟ್ಸ್ ಆಡ್ತಾ ಇದ್ದಾರೆ ಅಂದರೆ ಏನಾಗುತ್ತೆ, see this is what is the ACL is. Okay, so this is our knee, valgus angle ಇದೆ. ಅವರು ನಮ್ಮ ಫುಟ್ ಪ್ಲಾಂಟ್ ಆಗಿರುತ್ತೆ, ನಮ್ಮ ಲೆಗ್ ಔಟ್ವರ್ಡ್ ಮೂವ್ಮೆಂಟ್ ಆಗ್ತಾ ಇರುತ್ತೆ, ನಮ್ಮ ಥೈ ಇನ್ವರ್ಡ್ ಮೂವ್ಮೆಂಟ್ ಆಗ್ತಾ ಇರುತ್ತೆ. Suppose we are going to kick a football, we miss it, so we kick the floor. ಆ ಸಿಚುವೇಷನಲ್ಲಿ ನಮ್ಮ ಲೆಗ್ ಇಂಟರ್ನಲಿ ಎಕ್ಸ್ಟರ್ನಲಿ ರೊಟೇಟ್ ಆಗ್ತಿರುತ್ತೆ, ಥೈ ಇಂಟರ್ನಲಿ ರೊಟೇಟ್ ಆಗ್ತಿರುತ್ತೆ. ಸೊ ಆ ಟೈಮಲ್ಲಿ ನಮ್ಮ ACL ಏನಾಗುತ್ತೆ, it will give away. So ಈ ಟು ಪೊಸಿಷನ್ ಲ್ಯಾಂಡಿಂಗಲ್ಲಿ you have to be careful, especially females. So they have to land softly. Also ಈ ಫ್ಲ್ಯಾಟ್ ಫುಟ್ ಏನಿರುತ್ತಲ್ಲ ಅವ್ರಿಗೆ ಈ ಇಂಜುರೀಸ್ ಜಾಸ್ತಿ, because they landing will not be. ಈಗ ನಮ್ಮ ನಾರ್ಮಲ್ ಫುಟ್ಟಲ್ಲಿ ಒಂದು ಆರ್ಚ್ ಇರುತ್ತೆ, so that will landing will be soft. ಆ ಆರ್ಚ್ ಇಲ್ಲದೆ ಇದ್ದಾಗ landing will be hard, the impact will be on the knee. So sports ಆಡುವಾಗ ಜಂಪಿಂಗು, ಎಸ್ಪೆಷಲಿ ಬ್ಲಾಕಿಂಗ್ ಏನಿದೆ, ಸಾಕರ್ ಫುಟ್ಬಾಲಲ್ಲಿ ಬ್ಲಾಕ್ ಮಾಡ್ತಾರೆ ಕಾಲನ್ನ. ಸೊ ಆ ಬ್ಲಾಕಿಂಗ್ ಟೈಮಲ್ಲಿ usually it is a non contact injury. ACL ಅನ್ನೋದು ಯಾರು ಬಂದು ನಿಮ್ಗೆ ಹೊಡಿಬೇಕಾಗಿಲ್ಲ. 80% of the injuries are non contact, only 20% are contact injuries. So we have to be careful while playing, running around, turning, changing directions, all these things we have to be careful.
Okay, ಇವಾಗ not just contact sports, ಇವಾಗ ನಾನ್ ಕಾಂಟ್ಯಾಕ್ಟ್ ಸ್ಪೋರ್ಟ್ಸಲ್ಲೂ ಇದಾಗ್ಬೋದು.
Yes.
So for example ಇವಾಗ there is a 30-year-old person, male or female, ಅವ್ರು ದಿನ ಜಾಗಿಂಗ್ ಮಾಡ್ತಾ ಇದ್ದಾರೆ. ಜಾಗಿಂಗ್ ಮಾಡುವಾಗ ಈ ಥರ ಇಂಜುರೀಸ್ ಆಗೋ ಚಾನ್ಸ್ ಇದೆಯಾ ಡಾಕ್ಟರ್?
ನಾರ್ಮಲ್ ಜಾಗಿಂಗಲ್ಲಿ ಅನ್ಲೆಸ್ they slip ಅಲ್ಲ, slip and land awkwardly on the foot, otherwise it won't happen. There should be some kind of abnormality, abnormal action or abnormal reaction, ಅವಾಗ ಮಾತ್ರ ಇದು.
Okay.
Because ligament is very strong. ನೀವು ನಿಮ್ಮ ನೀನ ಮುಂದಕ್ಕೆ ಹಿಂದಕ್ಕೆ ಮೂವ್ಮೆಂಟ್ ಮಾಡಿಸಿ ಯಾರ ಹತ್ರ ಮಾಡಿ ನೋಡಿ, ಇದು it will not move. If the ACL is gone, it will easily move. ಅರ್ಥ ಆಯ್ತಲ್ಲ? It is very strong ligament.
Okay doctor, ಎಷ್ಟು ಸಮಯ ಆಗುತ್ತೆ ಈ surgery? Like for example, how many hours does surgery take? Because first ಕೇಳಿದ ತಕ್ಷಣ ಭಯ ಪಡ್ತಾರೆ ಜನರು ಸರ್ಜರಿ ಅಂತ ಹೇಳಿದ ತಕ್ಷಣ.
ಭಯ ಇರುತ್ತೆ, but there is no other option <laughs> unless ಈಗ ನೋಡಿ, ನಾವು ಏನು ಹೇಳ್ತೀವಿ, ಸೆಡೆಂಟ್ರಿ ಲೈಫ್, ಸೆಡೆಂಟ್ರಿ ಲೈಫಲ್ಲಿ ಮನೇಲಿ ಇದ್ಬಿಡಿ ನೀವು ಅಂತ ಯಾರು ಕೇಳ್ತಾರೆ? ಮೆಟ್ಲು ಇಳಿಲೇಬೇಕು, ಅಪ್ ಡೌನ್ ಇಳಿಲೇಬೇಕು. ಅವ್ರು ಸ್ಪೋರ್ಟ್ಸ್ ಪರ್ಸನ್ ಅಲ್ಲದೆ ಹೋದನ್ನು. So everybody is a kind of a sports person only.
ಹೌದು ಹೌದು
Normally it will take 1.5-2 hours.
Okay.
Associated injuries ಏನಿದೆ, ಅಸೋಸಿಯೇಟೆಡ್ ಇಂಜುರೀಸ್ ಇದ್ದರೆ it will take more time, but 2-3 ಅವರ್ಸಲ್ಲಿ usually key hole small cuts surgery will be done.
okay, ಇವಾಗ ಆರ್ಥ್ರೋಸ್ಕೋಪಿಕ್ ಸರ್ಜರಿ, ಇವಾಗ you are a pioneer. ಇವಾಗ ಕೊಡಗಲ್ಲಿ ನೋಡಿದ್ರೆ you are a pioneer, ನೀವು ಹಲವಾರು ಟ್ರೈನಿಂಗ್ ಎಲ್ಲ ತೊಗೊಂಬಂದಿದ್ದೀರಾ. ಈ ಆರ್ಥ್ರೋಸ್ಕೋಪಿಕ್ ಸರ್ಜರಿ ಅಂದರೆ ಏನು? ನೀವು ಹೇಳಿದ್ರೆ ದುರ್ಬೀನಿಂದ ಮಾಡ್ತೀವಂತ, ಆ ಪ್ರೊಸೀಜರ್ ಏನು doctor?
Sir, normally it is a 4 millimeter lens rod ಇರುತ್ತೆ. ಅದನ್ನು ನೋಡ್ತೇವೆ. First we'll put a arthroscope inside ಕ್ಯಾನುಲದಿಂದ. Normally ನಾವು ಈಗ ಒಂದು ಕೋಣೆ ಒಳಗಡೆ ಪ್ರವೇಶ ಮಾಡಬೇಕಂದ್ರೆ ಕೋಣೆ ಒಳಗಡೆ ಏನಿದೆ ಅಂತ ನೋಡ್ಬೋದು. ಅಂದರೆ ನಾವು ಒಂದು ಡೋರ್ ತೆಗೆದು ಒಳಗಡೆ ಬರ್ಬೋದು. That is called open surgery. ಈಗ ನೀ ಒಳಗಡೆಯಿಂದ ನಾವು ಓಪನ್ ಮಾಡಿ ಒಳಗಡೆ ಹೋಗ್ಬೋದು. ಸೆಕೆಂಡ್ ಟೈಮ್ ಆ ಕೀ ಹೋಲ್ ಇರುತ್ತಲ್ಲ, ಕೀಯಲ್ಲಿ ನೋಡಿದ್ರೆ ನಮಗೆ ಒಳಗಡೆ ಏನಿದೆ ಅಂತ ಕಾಣುತ್ತೆ. ಸಿಮಿಲರ್ಲಿ ಆರ್ಥೋಸ್ಕೋಪ್ ಆಗಿದಾಗ this like key hole, you can see all inside without opening the joint. Joint open ಮಾಡಿದ್ರೆ ಏನು ಡಿಸ್ಅಡ್ವಾಂಟೇಜು? ಅಲ್ಲಿ ಸ್ಟಿಫ್ನೆಸ್ ಆಗುತ್ತೆ, ಮೂವ್ಮೆಂಟ್ ಕಡಿಮೆ ಆಗುತ್ತೆ, and there lot of disadvantages. So key hole surgery has got the best result. ನೋಡ್ದು ಇನ್ನೊಂದು ಕಡೆಯಿಂದ ನಾವು ಇನ್ಸ್ಟ್ರುಮೆಂಟೇಷನ್, ಆರ್ಥೋಸ್ಕೋಪಿಕ್ ಇನ್ಸ್ಟ್ರುಮೆಂಟೇಷನ್ಸ್ ಇರುತ್ತೆ. ಟೆಂಡನ್ ಹಾರ್ವೆಸ್ಟ್ ಮಾಡಿಬಿಟ್ಟು ಅದನ್ನು ನಾವು we will do it as per anatomic reconstruction ಅಂತೀವಿ. So what was the native ACL, ಅದೇ ರೀತಿಯಲ್ಲಿ ACL reconstruct ಮಾಡ್ತೇವೆ.
ಓಕೆ, ಆರ್ಥ್ರೋಸ್ಕೋಪಿಕ್ ಸರ್ಜರಿ ಕೊಡಗಲ್ಲಿ ಮಾಡ್ತಿದ್ದೀರಾ ನೀವು?
Definitely, definitely sir.
Okay, so ಈ ಸರ್ವಿಸಸ್ ಎಲ್ಲಿ ಸಿಗ್ಬೋದು?
It's available in everywhere, in government hospitals, private hospitals, everywhere it is available, sir.
Okay doctor, ಇವಾಗ ಆರ್ಥ್ರೋಸ್ಕೋಪಿ ಸರ್ಜರಿ ಅಂದ ತಕ್ಷಣ ನಾನು ಹಲವಾರು ನಿಮ್ಮ ಫೇಸ್ಬುಕ್ ಪೋಸ್ಟ್ ನೋಡ್ತಾ ಇರ್ತೀನಿ. ಈ ಶೋಲ್ಡರ್ ಸರ್ಜರೀಸ್ ಅನೇಕ ಶೋಲ್ಡರ್ ಸರ್ಜರೀಸ್ ಮಾಡಿದ್ದೀರಾ.
ಹೌದು.
ಯಾವೆಲ್ಲ ಶೋಲ್ಡರ್ಗೆ ಇಂಜುರೀಸ್ ಆಗ್ಬೋದು?
ಸಿ, ಈಗ ನಾವು ಈಗ ಸ್ಪೋರ್ಟ್ಸ್ ಇಂಜುರೀಸ್ ಮಾತಾಡ್ತಾ ಇರೋದ್ರಿಂದ ಸ್ಪೋರ್ಟ್ಸ್ ಇಂಜುರಿಯಲ್ಲಿ ಯೂಶ್ವಲಿ ಡಿಸ್ಲೊಕೇಶನ್ಸ್ ಅಂತ ಹೇಳ್ತೀವಿ. ಆ್ಯಂಟ್ರೋ ಇನ್ಫೀರಿಯರ್ ಶೋಲ್ಡರ್ ಡಿಸ್ಲೊಕೇಶನ್. ನಮ್ಮ ಬಾಲ್ ಏನಿದೆಯಲ್ಲ, the shoulder joint has got highest mobility but least stability compare to our hip joint. Hip ಜಾಯಿಂಟಲ್ಲಿ ತುಂಬ stability is high, but mobility is little restricted. But ಇಲ್ಲಿ ನೋಡಿದ್ರೆ ನಾವು 360 ಡಿಗ್ರೀಸ್ ಯಾವ ಡೈರೆಕ್ಷನ್ ಆದರೂ ಹೋಗ್ಬೋದು at the expense of stability. So there is a ball and there is a cup type, okay? So ಏನಾದರೆ ball ಬಿಟ್ಕೊಳ್ಳೋ chances ಜಾಸ್ತಿ ಇರುತ್ತೆ. ಸೊ ಎಸ್ಪೆಷಲಿ ಈ ಏಬರ್ ಪೊಸಿಷನ್ ಅಂತೀವಿ, ಅಬ್ಡಕ್ಷನ್, ಎಕ್ಸ್ಟರ್ನಲ್ ರೊಟೇಷನ್. ಈಗ ನಾವು ಒಂದು ಬಾಲ್ ಥ್ರೋ ಮಾಡಬೇಕಾದ್ರೆ ನಾವು have to bring the arm to this position only. ನಾವು ಸುಮ್ಮನೆ ಈಗ ಎಸಿಲಿಕ್ಕಾಗಲ್ಲ. ಈ ಪೊಸಿಷನಲ್ಲಿ there are lot of forces acting. If the joint is injured some time, it will come front, the ball will come front, dislocate ಆಗ್ಬಿಡುತ್ತೆ.
dislocate ಆಗುತ್ತೆ.
ಸೊ ಅದನ್ನು ನೆಗ್ಲೆಕ್ಟ್ ಮಾಡ್ತೀವಿ. Younger age, 18-19 years surgery, there is 100% chance that you will dislocate again.
16 years, 17 ಇಯರ್ಸಲ್ಲಿ. So that is why even if it is a first time dislocation ಆದ್ರೂ 16-17 ಇಯರ್ಸ್ಗೆ ಸರ್ಜರೀಸ್ ಅಡ್ವೈಸ್. ಅದೇ ಈಗ 30-40 ಇಯರ್ಸಲ್ಲಿ ಆಯ್ತು ಅಂದರೆ, ಫಸ್ಟ್ ಟೈಮ್ ಡಿಸ್ಲೊಕೇಶನ್ ಅಂದರೆ will conserve, immobilise ಮಾಡ್ತೀವಿ. If you happen it's happening second, third time, then only will advise surgery for them.
Okay, surgery ಅಂದರೆ ಏನು ಮಾಡ್ತೀರಾ doctor surgery?
Again same key hole surgery, same arthroscope ನಮ್ಮ ಶೋಲ್ಡರ್ ಜಾಯಿಂಟ್ ಒಳಗಡೆ ಇಂಟ್ರೊಡ್ಯೂಸ್ ಮಾಡಿ ನೋಡಿಕೊಂಡು ಎಲ್ಲಿ ಹೋಗಿದೆ, ಅದಕ್ಕೆ ಆ್ಯಂಕರ್ಸ್ ಅಂತ ಬರುತ್ತೆ. ಸೊ ಲೈಕ್ ನೂಲಿನ ಟೈಪಲ್ಲಿ ಬರುತ್ತೆ. ಅದನ್ನು ಲೇಬ್ರಮ್ ಅಂತ ಏನು ಬಿಟ್ಕೊಂಡಿರುತ್ತಲ್ಲ ಸ್ಟ್ರಕ್ಚರ್, ಅದನ್ನು ರೀಅಟ್ಯಾಚ್ ಮಾಡ್ತೀವಿ ಬೋನಿಗೆ. So sometimes Hill Sachs lesion ಇರುತ್ತೆ, ಹಿಲ್ ಸ್ಯಾಚ್ನ ಅಡ್ರೆಸ್ ಮಾಡಬೇಕಾಗುತ್ತೆ back of the head of the humerus. So it's a process which if done properly gives good result.
Okay, so ನಿಮ್ಮ ಹತ್ರ ಎಷ್ಟು ಜನ ಬಂದಿದ್ದಾರೆ doctor with all these?
Yeah, there are couple of people have come. We have operated on couple of them.
Okay, it's specifically sports ಇಂಜರಿನಾ ಇಲ್ಲ accident cases?
ಆಕ್ಸಿಡೆಂಟ್ಸಲ್ಲಿ ನಾರ್ಮಲ್ ಏನಾಗುತ್ತೆ ಸರ್, ಡಿಸ್ಲೊಕೇಶನ್ಸ್ ಇರುತ್ತೆ, ಫ್ರ್ಯಾಕ್ಚರ್ಸು ಇರುತ್ತೆ, mainly sports related people.
Doctor, my personal experience, ಈ ರೀಸೆಂಟ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು ನನಗೆ, and I had this TFCC and injury.
Yes sir. Yes
ಈ TFCC ಅಂದರೆ ಏನು ಡಾಕ್ಟರ್?
sir. ಈಗ ನಮ್ಮ ಈ ಲಿಗಮೆಂಟ್ಸ್ ಅನ್ನೋದು ಎಲ್ಲ ಜಾಯಿಂಟ್ಸಲ್ಲೂ ಇರುತ್ತೆ sir. Shoulder, elbow, wrist, all small joints, hip, knee, ankle ಎಲ್ಲ ಕಡೆ, ಫುಟ್ ಎಲ್ಲ ಕಡೆ ಲಿಗಮೆಂಟ್ಸ್. ಅಂದರೆ ಎರಡು ಬೋನ್ನ ಹಿಡಿಲಿಕ್ಕೆ ಬೇಕೇ ಬೇಕು ಅದು. ಫಾರ್ ಎಕ್ಸಾಂಪಲ್, ನಮ್ಮ ಈಗ TFCC ಅನ್ನೋದು ನಮ್ಮ ರಿಸ್ಟ್ ಜಾಯಿಂಟಲ್ಲಿ ಈ ಕಡೆ ಬರೋ ಮೂಳೆ ಅಲ್ನಾ ಅಂತೀವಿ, ಈ ಕಡೆ ಬರೋದನ್ನ ರೇಡಿಯಸ್ ಅಂತೀವಿ. ಎರಡನ್ನ ಕನೆಕ್ಟ್ ಮಾಡಲಿಕ್ಕೆ ಅಲ್ಲಿ triangular shape, TFCC stands for triangular fibro cartilaginous complex. So it's a triangle shape structure ಎರಡು ಬೋನ ಇದು ಮಾಡಲಿಕ್ಕೆ. ಸೊ ಇದನ್ನು ಇಮಿಡಿಯೇಟಾಗಿ ಫೈಂಡ್ ಔಟ್ ಮಾಡಿದ್ರೆ, ಇಂಜುರಿ ಆದ ತಕ್ಷಣ ಫೈಂಡ್ ಔಟ್ ಮಾಡಿ ಕರೆಕ್ಟ್ ಪೊಸಿಷನಲ್ಲಿ ಇಮ್ಮೊಬಲೈಸ್ ಮಾಡಿದ್ರೆ that will heal naturally. So ನಾವೇನು ನೋಡ್ತೀವಿ, ತುಂಬ ಜನ ಅದನ್ನ ಕರೆಕ್ಟ್ ಪೊಸಿಷನಲ್ಲಿ ಇಮ್ಮೊಬಲೈಸ್ ಮಾಡೋದಿಲ್ಲ. ಸೊ ಬೇರೆ ಬೇರೆ ಥರ ಪ್ಲಾಸ್ಟರ್ ಮಾಡಿ ಕಳಿಸಿರ್ತಾರೆ. That will not lead to proper healing. ಅಂಥ ಸಿಚುವೇಶನ್ಸಲ್ಲಿ they will land up in kind of arthroscopic TFCC repair ಟೈಪಲ್ಲಿ ಲ್ಯಾಂಡ್ ಅಪ್ ಆಗಿಬಿಡ್ತಾರೆ.
ಓಕೆ, ಸೊ ಅದಕ್ಕೂ arthroscopic surgery.
Yeah, the arthroscopy, I think next decade is the arthroscope decade. <laughs> It's going to rule.
okay, ದೊಡ್ಡ ಸ್ಟಿಚಸ್ ಏನಿಲ್ಲ, ದೊಡ್ಡ ಕಟ್ ಏನಿಲ್ಲ,
<laughs> ದೊಡ್ಡ ದೊಡ್ಡ ಸ್ಟಿಚಸ್ ಇಲ್ಲ, fancy, but you can do better job with the arthroscope. You can minute details also visible with the arthroscope.
arthroscope surgery. Okay doctor, it was interesting when ನೀವು ಹೇಳ್ದಂಗೆ ಹಲವಾರು ಲಿಗ್ಮೆಂಟ್ಸ್ ಎಲ್ಲ ಇದೆ ನಮ್ಮ ಬಾಡಿಯಲ್ಲಿ. So what are the most delicate ligaments which can get injured very fast?
Normally ನಮಗೆ ankle, every day we see ankle ligament. So ATFL ಅಂತೀವಿ, anterior talofibular ligament. Ankle sprain ಉಳುಕಿದೆ ಅಂತೀವಲ್ಲ, ಕಾಲು ಲ್ಯಾಂಡಿಂಗ್ ಮಾಡೋ ಬದಲು ಸ್ವಲ್ಪ ಟ್ವಿಸ್ಟಾಗಿ ಲ್ಯಾಂಡ್ ಮಾಡಿದಾಗ ಲ್ಯಾಟ್ರಲ್ ಹೊರಗಡೆ ಆಸ್ಪೆಕ್ಟಲ್ಲಿ ಲಿಗಮೆಂಟ್ ಊತ ಇರ್ತದೆ.
ಹ್ಞೂ ಹ್ಞೂ
ಅದನ್ನ we should not neglect that. Simple procedures like plaster ಅಥವಾ immobilizer for a period of 1 to 2 weeks will give them proper healing. ಅದು ಮಾಡದೆ ಹೋದಾಗ they will recurrent ಅವಾಗ ಅವಾಗ ಅದನ್ನ ಆ್ಯಂಕಲ್ ಇನ್ಸ್ಟೆಬಿಲಿಟಿ ಆಗ್ತಾ ಇರುತ್ತೆ ಸರ್. ಸಿಂಪಲ್ ಅದು. ಮತ್ತು ಅದನ್ನು again we have to go for surgery. So ನಮ್ಮ ಇಂಟೆನ್ಷನ್ ಇದೆ, we have to avoid surgery, we have to choose the correct surgery, correct versus incorrect surgeries, correct timing, ಇದೆಲ್ಲ ನಮಗೆ ಜನರಿಗೆ ಗೊತ್ತಾಗುತ್ತೆ ಭಾಳ.
I want talk to about ಈ ಸ್ಟಿಗ್ಮಾ ಬಗ್ಗೆ ಮಾತಾಡಬೇಕಂತ ಒಂದು ಭಾವನೆ ಇದೆ ಜನರಿಗೆ. ಇವಾಗ ಈ ಡಾಕ್ಟರ್ ಹತ್ರ ಹೋಗೋದು ಬೇಡ, ಈ ಡಾಕ್ಟರು ಸುಮ್ಮನೆ ನಮಗೆ ಪ್ಲಾಸ್ಟರ್ ಆಗ್ಬಿಡುತ್ತೆ ದುಡ್ಡು ಮಾಡಲಿಕ್ಕೆ, ಇಲ್ಲಾಂದ್ರೆ ಈ ಡಾಕ್ಟರ್ ಹತ್ರ ಹೋಗಿ ಈ ಡಾಕ್ಟರ್ ಸುಮ್ಮನೆ ಸರ್ಜರಿ ಮಾಡಿಬಿಡ್ತಾರೆ.
ಹೌದು.
ಸೊ ಯಾವುದಾದ್ರೂ ಡಾಕ್ಟರ್ ಸುಮ್ಮನೆ ಸರ್ಜರಿ ಮಾಡ್ತಾರಾ?
I think it is a misconception sir. ಸುಮ್ಮನೆ ಸರ್ಜರಿ ಮಾಡೋದು, I don't know, <laughs> because indications, clear indications, clear contra indications. Indications ಇದ್ದರೆ you to advise surgery. ಈಗ ನಾನು ಹೇಳ್ದಂಗೆ ಈಗ ಫಸ್ಟ್ ಟೈಮ್ ಡಿಸ್ಲೊಕೇಶನ್ ಇದೆ, ಸರ್ಜರಿ ಯಾಕೆ ಅಂತ ಆಗುತ್ತೆ. ಬಟ್ ಸೈಂಟಿಫಿಕ್ ರಿಸರ್ಚ್ ಪೇಪರ್ಸ್ ನೋಡ್ತಾ ಇದ್ದರೆ 16-17 ಇಯರ್ಸ್ ಅವ್ರಿಗೆ ಹುಡುಗರಿಗೆ ಆದರೆ it gives you better result. But you are a judge. So 30-35 years ಆದಾಗ that if you advise surgery for 30-35, because there lot of things to be considered. So ಹಾಗೆ ನೋಡಿ, the doctors will be, I think, well educated, well qualified, they will take a proper call.
ಹೌದು, Because many people ಇದು ಮಾತಾಡ್ತಾರೆ. ಇವಾಗ ಒಂದು ಸ್ಪ್ರೇನ್ ಆಗಿದೆ, ನಾವು ಕಟ್ ಹಾಕ್ಕೊಂಡಿದ್ವಿ, ಇಲ್ಲಾಂದರೆ ಪ್ಲಾಸ್ಟರ್ ಹಾಕ್ಕೊಂಡಿದ್ವಿ, ಇವಾಗ ಲಿಗಮೆಂಟ್ ಟೇರ್ ಆಗಿದೆ, ಪ್ಲಾಸ್ಟರ್, ಅದಕ್ಕೆ ಯಾಕೆ ಇದು ಮಾಡಿದ್ರು, ಇದು ಮಾಡಬೇಕಾಗಿತ್ತು ಅಂತ ಜನರು ಮಾತಾಡ್ತಾರೆ.
ಹೌದು,
And Google has become the biggest doctor. ಇವಾಗ ಎಲ್ಲದಕ್ಕೂ ಗೂಗಲ್ ಡಾಕ್ಟರ್ಸ್ ಇದ್ದಾರೆ.
ಯಾ, ಗೂಗಲ್ ಡಾಕ್ಟರ್ಸ್. ನೀವು ಬರೋಕ್ಕಿಂತ ಮೊದಲೆಲ್ಲ ಗೂಗಲ್ ಸರ್ಚ್ ಮಾಡ್ತಾ ಬಂದಿದ್ದೆ.
ಅದೇ ನಮ್ಮ ಡಾಕ್ಟರ್ಸ್ಗೆ ಹೇಳ್ಕೊಡ್ತಾರೆ ಜನರು ಬಂದು ಇದು ಮಾಡಿದ್ರೆ ಹಿಂಗಿರುತ್ತೆ ಅಂತ.
ಸೊ ಹೌದು, but experience is the best teacher.
ಹೌದು ಹೌದು.
So ನಾನು ಅಷ್ಟೇ, ಈಗ ನಾನು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಗೂಗಲ್ ನೋಡ್ಬಿಟ್ಟು ಮೊದಲು you to meet a consult engineer and do the things.
Doctor, ಇವಾಗ joint replacement surgeries it's become more, ಇವಾಗ ಇನ್ನೂ ರ್ಯಾಂಪೆಂಟ್ ಆಗ್ತಾ ಇದೆ ಪ್ರಪಂಚದಲ್ಲಿ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರೀಸ್. ಯಾವೆಲ್ಲ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡ್ತೀರಾ?
Sir, normally ನಮಗೆ ಮೇಜರ್ ಬರುವಂಥದ್ದು hip pains, hip degeneration, knee degeneration. So hip replacement, knee replacement. So along with that, shoulder and elbow also you can replace, shoulder replacement, reverse shoulder replacements also you can do, sir.
Okay, ಅದು ಯಾವ ಥರ ಮಾಡ್ತೀರಾ? That is complete open surgery.
That's complete open surgery. ಅದಕ್ಕೂ ಇದಕ್ಕೂ ಆಕಾಶ ಭೂಮಿ ನಡುವೆ ಇರೋ ವ್ಯತ್ಯಾಸ ಇದೆಯಲ್ಲ, ಆ ಥರ.
Okay.
Complete open ಮಾಡಿ ಹಳೆ ಡ್ಯಾಮೇಜ್ ಪಾರ್ಟ್ಸ್ನೆಲ್ಲ complete replace with the metal, ಆಗ ಪ್ಲಾಸ್ಟಿಕ್ ಕ್ಯಾಪ್ ಆಗಿ ಮೆಟಲ್ನ ಪಾಲಿಥಿಲಿನ್ ಅಂತೀವಿ, highly cross linked polyethylene.
ಹ್ಞೂ ಹ್ಞೂ
So we got very good implants. Life ತುಂಬ ಚೆನ್ನಾಗಿದೆ, 15 to 20 years imported implants ಇದೆ, 20-25 ಇಯರ್ಸ್ ಬಾಳಿಕೆ ಬರುವಂಥದ್ದು.
ಹ್ಞೂ
So the implants will outlast the life of the person. ಇವಾಗ ಈಗ 60 ಇಯರ್ಸಲ್ಲಿ ಮಾಡಿದ್ರೆ ಸರ್ಜರಿ, 80 ಇಯರ್ಸ್, 90 ಇಯರ್ಸ್ ತನಕ ಇಂಪ್ಲಾಂಟ್ ಬರುತ್ತೆ. The patient may go, the person may leave this world by 70-75 years also sometimes.
okay. ಹ್ಞೂ
So implants will outlast the person. So ಅಷ್ಟು ಕ್ವಾಲಿಟಿ ಇಂಪ್ಲಾಂಟ್ಸ್.
ಓಕೆ ಡಾಕ್ಟರ್, ಇವಾಗ ಈ ಸರ್ಜರೀಸ್ ರಿಕವರಿ ಟೈಮ್ ಎಷ್ಟು, surgery time ಎಷ್ಟು?
So normally hip replacement, knee replacement, if no complications are there, usually second, third day walk ಮಾಡಿಸ್ ನಡ್ತೀವಿ ನಾವು, ವಾಕ್ ಮಾಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ.
2-3 ವೀಕ್ಸಿಗೆಲ್ಲ ವಿತೌಟ್ ವಾಕರ್ ನಡೀತಾರೆ. I think 2-3 ಮಂತ್ಸ್ಗೆಲ್ಲ they will recover completely with provided proper physiotherapy.
Okay, is it safe?
Definitely sir. ಈಗ ಏನಾಗಿದೆ ಅಂದರೆ, the unhappy index ಅಂತ ಹೇಳ್ತೀವಿ ನೀಯಲ್ಲಿ, it is around 10 to 20%. ಎಷ್ಟೇ ಚೆನ್ನಾಗಿ ಮಾಡಿದ್ರು ನೀ ರಿಪ್ಲೇಸ್ಮೆಂಟಲ್ಲಿ 10% people are not happy. ಯಾಕೆಂದರೆ they have pre morbid condition, ಅಂದರೆ ಬ್ಯಾಕ್ ಪೇನ್ ಇರುತ್ತೆ, ಡಿಪ್ರೆಷನ್ ಇರುತ್ತೆ, ಸೈಕೋಸಿಸ್ ಇರುತ್ತೆ, ಮತ್ತು ಬೇರೆ ಬೇರೆ ಥರದ ಡಯಾಬಿಟಿಕ್ ಇರುತ್ತೆ. ಇವೆಲ್ಲ ಕಂಡೀಷನ್ ಇದ್ದಾಗ 90% people are happy, 10% happy people are not happy. So ಆ ಒಂದು ಏನು ಪರ್ಸೆಂಟೇಜ್ ಇದೆ, ಅದು ಇನ್ನೂ ಕಡಿಮೆ ಮಾಡಲಿಕ್ಕೆ there are various things are coming up. So I think 90% of the times are people are really good.
Thank you so much, doctor, for your time.
Thank you sir.
ಮತ್ತು ಸೊ ನೀವು ಆರ್ಥೋಸ್ಕೋಪಿ ಸರ್ಜರಿ ಮಾಡ್ತೀರಾ, ರಿಪ್ಲೇಸ್ಮೆಂಟ್ಸ್ ಮಾಡ್ತೀರಾ, well, very good, all the best for your future.
Yes sir.
ಹಲವಾರು Fellowships ಮಾಡ್ತಾನೇ ಇದ್ದೀರಾ, <laughs> ಇನ್ನು ಮಾಡಿ.
Thank you sir. Yes sir.
ನಮ್ಮ ಕೊಡಗಲ್ಲಿ ಈ ಥರ ಹೊಸ ಹೊಸ ಸರ್ಜರೀಸ್ ಬರಬೇಕು. ಯಾಕಂದರೆ ಹಲವಾರು ನಾವು ಯೋಚನೆ ಮಾಡಲ್ಲ. ನಾವು ಏನು ಮಾಡ್ತೀವಿ, ಏನಾದರೂ ಆದ ತಕ್ಷಣ ಸೀದಾ ಮೈಸೂರಿಂದ ಮಂಗಳೂರು ಹೋಗ್ತೀವಿ. ಇಲ್ಲಿ ಡಾಕ್ಟರ್ಸ್ ಇದ್ದಾರೆ, ಕ್ವಾಲಿಫೈಡ್ ಡಾಕ್ಟರ್ಸ್ ಇದ್ದಾರೆ. ಫಸ್ಟ್ ಇಲ್ಲಿ ಕನ್ಸಲ್ಟ್ ಮಾಡಿ ನಾವು, ಆಮೇಲೆ ಅಲ್ಲಿ ಇಲ್ಲಿ ಸಿಕ್ಕಿಲ್ಲ ಅಂದರೆ ಅಲ್ಲಿ ಹೋದರೆ ಬೆಟ್ರ್.
Definite,
so ನಮ್ಮ ಡಾಕ್ಟರ್ ಥರ ಇದ್ದಾರೆ. ಸೊ ನಿಮ್ಗೆ ಏನಾದರೂ ಈ ಥರ ಇಂಜುರೀಸ್, ಡಿಸ್ಕಸ್ ಮಾಡಿದಾಗ ಇಂಜುರೀಸ್ ಇದ್ದರೆ ಡಾಕ್ಟರ್ ಸಿದ್ದಿಕಿನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅವರು ಟ್ರೀಟ್ ಮಾಡ್ತಾರೆ. Thank you so much, doctor.
definite. Thank you so much sir. So nice meeting.
Thank you so much.
Thank you, thank you.